ಡೆಂಗ್ಯೂ ಬಗ್ಗೆ ಜಾಗೃತಿ ಅಭಿಯಾನವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಬೆಂಗಳೂರು ಜಿಲ್ಲೆಯ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷರು ನಟರಾಜ್ ಮತ್ತು ಈ ಭಾಗದ ನಮ್ಮ ಮುಖಂಡರಾಗಿರ್ತಕ್ಕಂಥ ಭಾಸ್ಕರ್ ಅವರೆಲ್ಲರೂ ಇವತ್ತು ನಮ್ಮ ರಾಜ್ಯದ ಹೆಮ್ಮೆಯ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರನ್ನ ಆಹ್ವಾನಿಸಿದ್ದಕ್ಕೆ ಸಂಘಟನೆಯ ಕೋರಿಕೆ ಮೇರೆಗೆ ಗೌರವವನ್ನಿಟ್ಟು ನಮ್ಮ ಸಂಘಟನೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಯ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇದೆ ಬಹಳ ಸರಳ ವ್ಯಕ್ತಿತ್ವದ ಹೆಮ್ಮೆಯ ನಾಯಕರು, ಬಹಳ ಅನುಭವ ಇರ್ತಕ್ಕಂಥವ್ರು, ಮಾಜಿ ಮುಖ್ಯಮಂತ್ರಿಗಳ ಸುಪುತ್ರರು. ಈ ಒಂದು ಸಂದರ್ಭದಲ್ಲಿ ಇಂಥವರು ನಮ್ಮ ರಾಜ್ಯದ ಆರೋಗ್ಯ ಸಚಿವರಾಗಿ ಒಬ್ಬ ಸಾಮಾನ್ಯ ಜನರಿಗೆ ಸಿಗುವಂತ ಒಬ್ಬ ಹೆಮ್ಮೆಯ ನಾಯಕರು. ಇವತ್ತು ಅವರು ಪ್ರತಿನಿಧಿಸುವಂತಹ ಈ ಕ್ಷೇತ್ರದಲ್ಲಿ ಜಯ ಕರ್ನಾಟಕ ಸಂಘಟನೆ ಈ ಕಾರ್ಯಕ್ರಮ ಮಾಡ್ತಾ ಇದೆ ಅಂದಾಗ ಬಹಳ ಸಂತೋಷ ಪಟ್ಟು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮನೆ ಮನೆಗಳಿಗೆ ತೆರಳಿ ಈ ರಸ್ತೆಗಳಲ್ಲಿ ಅಥವಾ ಈ ಬಡಾವಣೆಯಲ್ಲಿ ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು ಅಂತೇಳಿ ನಮ್ಮ ಸಂಘಟನೆಯ ಎಲ್ಲ ಮಿತ್ರರು, ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ಲಿಕ್ಕೆ ಅವ್ರನ್ನ ಆಹ್ವಾನಿಸಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾನ್ಯ ಸಚಿವರು ಮಾತನಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೇಳಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀನಿ.
ಜಯ ಕರ್ನಾಟಕ ಸಂಸ್ಥೆಯ ಅಧ್ಯಕ್ಷರಾದಂತಹ ಜಗದೀಶ್ ಅವರೇ ಹಾಗೂ ಇತರ ಎಲ್ಲ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಆಗಮಿಸಿರುವ ಎಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತು ಡೆಂಗಿ ವಿಚಾರದಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ಇದರ ಬಗ್ಗೆ ಎಚ್ಚರಿಕೆಯನ್ನು ನೀಡುವಂತ ಮತ್ತು ಇದರ ಜಾಗೃತಿಯನ್ನು ಮೂಡಿಸುವಂತ ಕೆಲಸ ಬಹಳ ಅತ್ಯವಶ್ಯಕ ಆಗಿದೆ. ಯಾಕೆಂತ ಹೇಳಿದ್ರೆ ಇದು ಬಹಳ ವೇಗವಾಗಿ ಹರಡುವಂತ, ಸೊಳ್ಳೆಗಳಿಂದ ಹರಡುವಂತ ಒಂದು ಕಾಯಿಲೆ ಇದು. ಆದ್ರಿಂದ ಇದು ನಮ್ಮ ಮನೆಗಳ ಸುತ್ತಮುತ್ತ, ನಮ್ಮ ಅಂಗಡಿಗಳ ಸುತ್ತಮುತ್ತ, ನಾವೆಲ್ಲಿ ಕೆಲಸ ಮಾಡ್ತೀವಿ ಎಲ್ಲ ಕಡೆ ನಾವು ಹೇಗೆ ಇದನ್ನ ನಿಯಂತ್ರಣ ಮಾಡ್ಕೊಳ್ಬೇಕು ಅಂತ ನಾವೆಲ್ಲರೂ ಕೂಡ ಅರಿತುಕೊಳ್ಬೇಕಾಗ್ತದೆ. ಆ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆಯವರು ಈ ಒಂದು ಜಾಥಾವನ್ನ ಹಮ್ಮಿಕೊಂಡು ಎಲ್ಲ ಕಡೆ ನಮ್ಮ ಅದರಲ್ಲೂ ನಮ್ಮ ಕ್ಷೇತ್ರದಲ್ಲೇ ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ಬಹಳ ಸಂತೋಷ ತಂದಿದೆ. ಆದ್ರಿಂದ ಜಯ ಕರ್ನಾಟಕ ಸಂಸ್ಥೆಯವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದೊಂದು ಸಾಮಾಜಿಕ ಕಳಕಳಿ ಇರುವಂತಹ ಒಂದು ಸಂಘಟನೆ.
ಏನು ಹಿಂದೆ ನಮ್ಮ ಮುತ್ತಪ್ಪ ರೈ ಅವರು ಇದನ್ನ ಪ್ರಾರಂಭ ಮಾಡಿದ್ರು. ಒಂದು ಸಮಾಜದಲ್ಲಿ, ನಮ್ಮ ನಾಡಿನಲ್ಲಿ ಆಗುವಂತಹ ಯಾವುದೇ ತೊಂದರೆ, ತಾಪತ್ರೆ, ಯಾವುದೇ ಸಮಸ್ಯೆ ಬಂದಾಗ ಅದಕ್ಕೆ ಧ್ವನಿಯನ್ನು ಎತ್ತಬೇಕು ಮತ್ತೆ ನಾವು ಏನ್ ಮಾಡಕ್ ಸಹಾಯ ಸಾಧ್ಯ ಆಗತ್ತೆ ಆ ಸಹಾಯ ಹಸ್ತವನ್ನು ನೀಡಬೇಕು ಅಂತ ಒಂದು ಉದ್ದೇಶದಿಂದ ಜಯ ಕರ್ನಾಟಕ ಸ್ಥಾಪನೆ ಆಯಿತು. ಇವತ್ತು ಜಸ್ಪ್ರೀತ್ ಅವರು ಕೂಡ ಅದೇ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇದನ್ನ ಮನೆ ಮನೆಗೆ ಅವರು ತೆರಳಿ ಜನರಿಗೆ ಆ ಭಿತ್ತಿ ಪತ್ರಗಳನ್ನೆಲ್ಲ ಕೊಟ್ಟು ಈ ಒಂದು ವಿಷಯದ ಬಗ್ಗೆ ಅವರಿಗೆ ಹೆಚ್ಚಿನ ಅರಿವು ಮೂಡಿಸುವಂಥದ್ದು ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ, ಮಾಧ್ಯಮದ ಮುಖಾಂತರ. ಇದು ಕೇವಲ ನಮ್ಮ ಕ್ಷೇತ್ರದ ಒಂದು ಕಡೆ ಅಂತಾನೆ ಆಗೋದಿಲ್ಲ, ಇಡೀ ರಾಜ್ಯಾದ್ಯಂತ ಹೋಗ್ತದೆ. ಯಾಕಂದ್ರೆ ಅವರ ಸಂಘಟನೆಯ ಸದಸ್ಯರು ಕೂಡ ಇರ್ತಾರೆ ಎಲ್ಲ ಕಡೆ. ಅವರು ಇದನ್ನ ಗಮನಿಸ್ತಾರೆ, ನೋಡ್ತಾರೆ ಮತ್ತು ಸಾರ್ವಜನಿಕರು ಕೂಡ ಇದನ್ನೆಲ್ಲ ನೋಡ್ತಾರೆ. ಆದ್ರಿಂದ ಇದನ್ನ ಅವ್ರು ಮಾಡ್ಕೊಳ್ಬೇಕಾಗ್ತದೆ. ಇದನ್ನ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಖಂಡಿತ ಅತ್ಯಂತ ಒಳ್ಳೆಯ ಒಂದು ಕಾರ್ಯಕ್ರಮ. ನನಗೆ ಇಲ್ಲಿ ಕರೆಸಿದ್ದಕ್ಕೆ ನಾನು ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸಿ, ಈ ಒಂದು ಜಯ ಕರ್ನಾಟಕದ ಡೆಂಗಿ ಮತ್ತು ಚಿಕನ್ ಗುನ್ಯಾ, ಯಾಕಂದ್ರೆ ಎರಡು ಒಂದೇ ಒಂದು ಸೊಳ್ಳೆಯ ಮುಖಾಂತರನೇ ಬರುವಂತದ್ದು. ಆದ್ರೆ ಇದೆಲ್ಲ ಒಂದು ವಿಷಯದಲ್ಲಿ ಅವರು ಈ ಜಾಗೃತಿ ಜಾಥಾವನ್ನ ಅವರು ಏರ್ಪಾಡು ಮಾಡಿದ್ದಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ ವಿಷಯನ ತಿಳಿಸಿ, ಇದು ನಮ್ಮ ಡೆಂಗ್ಯೂ ವಿಚಾರದಲ್ಲಿ ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕು. ನೀರನ್ನ ಯಾವತ್ತು ನಾವು ಅದನ್ನ ಮುಚ್ಚಿಡುವಂತ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಆ, ನೋಡ್- ನೋಡ್ಕೊಳ್ಬೇಕಾಗ್ತದೆ ಮತ್ತು ನಮ್ಮ ಸುತ್ತಮುತ್ತ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ಬೇಕಾಗ್ತದೆ. ಆ ರೀತಿಯಾಗಿ ಪ್ರತಿಯೊಬ್ಬರು ಇದ್ರಲ್ಲಿ ಭಾಗವಹಿಸಿದ್ರೇನೆ ನಾವು ಈ ಒಂದು ಡೆಂಗ್ಯೂ ವಿರುದ್ಧ ನಾವು ಜಯ ಗಳಿಸೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನ ಒಂದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಸಾಮಾಜಿಕ ಕಾರ್ಯಕ್ರಮಕ್ಕೆ.